ಯಾಕಂದ್ರೆ ನೋಡಿ, ಈ ಮೆಟ್ಲು ಹತ್ಕೊಂಡು ಹೋಗ್ತಕ್ಕಂಥ ಒಂದು ಸ್ಟೇರ್ ಕೇಸಿಗೆ ಎಷ್ಟೊಂದು ಗಿಡಗಳನ್ನ ಹಬ್ಸಿದ್ದೀನಿ, ಕಾಣಿಸ್ತಿದ್ಯಾ? ಬನ್ನಿ ಹಾಗೆ ತೋರಿಸ್ತೀನಿ ನೋಡಿ. ಪಾಟ್ಗಳಲ್ಲಿ ಎಷ್ಟು ಚೆನ್ನಾಗಿ ಮಳೆಗಾಲದಲ್ಲಿ ತುಂಬ ತಿಳ್ಕೊತಪ್ಪ ಗಿಡ ಅಂತ, ಹೌದಾ? ಎಷ್ಟು ಚೆನ್ನಾಗಿ ಹಬ್ಬಿದೆ ನೋಡಿ. ಮೆಟ್ಲುಗಳು ಹತ್ತೋಗ್ತಾಗ ಈ ಸ್ಟೇರ್ ಕೇಸಿಗೆ ನೋಡಿ ಎಲ್ಲಿ ತನಕ ಇದೆ ನೋಡಿ. ಎಲ್ಲ ನಾನು ಸ್ಟೇರ್ ಕೇಸ್ಗೆ ಹಬ್ಬಿಸ್ಬಿಟ್ಟಿದ್ದೀನಿ, ಸರಿನಾ? ಎಷ್ಟು ಚೆನ್ನಾಗಿ ಕಾಣಿಸುತ್ತದ. ನೀವು ಈ ರೀತಿ ಮಾಡಿ. ಬೆಳಗ್ಗೆ ಕಿಟಕಿ ತೆಗೆದ್ರೆ ಸಾಕು, ಗಿಡಗಳ ಹಸಿರು ಎಷ್ಟು ಚಂದ ಕಣ್ಣಿಗೆ ಕಾಣಿಸುತ್ತೆ, ಸರಿನಾ? ನೋಡಿ ಇಲ್ಲೆಲ್ಲ ಇದೆ ಆಯ್ತಾ. ಇದು ಮೆಟ್ಲಿಗೆ ಇಷ್ಟೊಂದು ಗಿಡಗಳನ್ನ ನಾನು ಸ್ಟೇರ್ ಕೇಸ್ಗೆ ಹಬ್ಸಿದ್ದೀನಿ, ಸರಿನಾ? ಆಯ್ತಾ? ನೋಡಿ ಎಷ್ಟೊಂದು ಗಿಡಗಳಿದೆ ನೋಡಿ, ಎಷ್ಟು ಚೆನ್ನಾಗಿ ಮೇಲೆಲ್ಲ ಹೋಗ್ತಾ ಇದೆ ಅದ. ಎಲ್ಲ ಪಾಟ್ಗಳಲ್ಲಿ ಚಿಕ್ಕ ಚಿಕ್ಕ ಗಿಡಗಳು ತಂದಿರ್ತೀವಲ್ವ, ಆ ಥರ ಡಬ್ಬಗಳಲ್ಲಿ ಆಯ್ತಾ. ನೋಡಿ ಇದು ನೆಲನಲ್ಲಿ ನೋಡಿ ಎಷ್ಟು ಚಂದ ಉಂಟು, ಹೌದಾ? ನೆಲನಲ್ಲಿ ಗಿಡ ನೋಡಿ, ಇದರಲ್ಲೂ ಒಂದು ಹಾಗಲಕಾಯಿ ಬಳ್ಳಿ ಹೋಗಿದೆ, ಸಿಂಗೋನಿಯ ಗಿಡ ಇದೆ ನೋಡಿ. ಇಲ್ಲಿಂದ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಹೌದಾ? ಸಕ್ಯುಲೆಂಟ್ ಗಿಡ ಇದೆ ನೋಡಿ. ಎಲ್ಲ ಈ ಮೆಟ್ಲು ಹತ್ತೋಗ್ತಕ್ಕಂಥ ಜಾಗದಲ್ಲಿ ಹೋಗ್ತಾ ಬರ್ತಾ ನಮಗೆ ಎಷ್ಟು ಚೆನ್ನಾಗಿ ಹಲವು ಅಂತ ಮಾತಾಡಿಸುತ್ತೆ ನಮಗೆ, ಹೌದಾ? ನೋಡಿ ಸರಿನಾ? ನೋಡಿ ಅಲ್ಲಿವರೆಗೂ ಹಬ್ಬಿಸ್ಬಿಟ್ಟಿದ್ದೀನಿ ಆಯ್ತಾ. ಈ ಕಡೆ ಹಬ್ಸಕ್ಕಾಗಿಲ್ಲ, ಈ ಕಡೆ ಬರೀ ಇದೆ ಅಲೋವೆರಾ ಇದೆ ಆಯ್ತಾ. ಸರಿನಾ? Okay, bye.